Hi guys, welcome back to my YouTube channel. So ಇತ್ತೆ ಒಂಬರ ಅಂಡ್ ಇರುಮಡಿ ಕಟ್ಟಿಯದ ನನ್ನ ಓಡಾತೆ ಬೇಗ ರೆಡಿ ಮಲ್ತುಕೊಳ್ಳಾದಿತ್ತೆ. ಯಾನ್ ರೆಡಿ ಅವಡು I ನಿದ್ರೆ ಬರ್ಪುನದ ಅದನ್ನ ಇತ್ತೆ ಜಪುಟಾಡು ಬೊಕ್ಕ ಯಾನ್ ಬ್ಲಾಗ್ ಮಲ್ಪುಗ ಪಿದಾಡ್ದಾದ ಬ್ಲಾಗ್ ಮಲ್ತ ದಾದೆ.
ಜೈ ಶ್ರೀರಾಮ್.
ಮೂಲು ಪೂಜೆ ವೈದಿನ ಪೂರ ನಮ್ಮ ಮೂಲು ಫೋಟೋಶೂಟ್ ಮಾಡ್ತದಲ್ಲ, ಫೋಟೋಶೂಟ್ ಮುಂತು ತಿಂದಿಲ್ಲ ಅಲ್ಲ ಮುಸ್ತಫಾ. ಕ್ಲಿಕ್ ಹಾಕೊಂಡೆ ಪೋ.
कितना सुंदर लड़की है. ಶೋಕ್ ಬರ್ತನ್. Thank you ಖುಷಿ.
ನೀರಿಗೆ ಬುಧರೇ ಬರ್ಪುಜಿ ಎಂ ಪಾಪ.
ಅಲ್ಲ ಬಲ್ತಿನ.
ಅಯ್ಯಪ್ಪ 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 ಶರಣಮಪ್ಪ ದೇವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಸ್ವಾಮಿ.
ಸ್ವಾಮಿ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಭಗವಾನ್ ಚರಣಂ ಭಗವತಿ ಚರಣಂ ಭಗವತಿ ಚರಣಂ ಭಗವಾನ್ ಚರಣಂ ಭಗವಾನ್ ಚರಣಂ ಭಗವತಿ ಚರಣಂ ಭಗವತಿ ಚರಣಂ ಭಗವಾನ್ ಚರಣಂ ಈಶ್ವರ ಮಾಲೆ ಈಶ್ವರಿ ಮಾಲೆ ಈಶ್ವರಿ ಮಾಲೆ ಈಶ್ವರ ಮಾಲೆ ಭಗವಾನ್ ಮಾಲೆ ಭಗವತಿ ಮಾಲೆ ಭಗವತಿ ಮಾಲೆ ಭಗವಾನ್ ಮಾಲೆ ಸ್ವಾಮಿಯೇ ಅಯ್ಯಪ್ಪ ಪಲ್ಲಿಕಟ್ಟು ಮುಪ್ಪತ್ತೆ ಅಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ.
ಇದಾದ ಕಾರ್ ಬತ್ತೀನಿ. ಬಿಡೇನು ನಿನ್ನ ಪಾದ ಹೋಗ ನೀನು, ಬಿಡೇನು ನಿನ್ನ ಪಾದ ತುಚ್ಚುನೆ ಬಾವುಲೇ ಬಾ. ಅನು ಅನು ಶೆಟ್ರಿ ಮೂಲುಲ್ಲೇರು, ಅನು ಶೆಟ್ರು ಮೂಲುಲ್ಲೇರು ಬಚ್ಚಿನಿ ಗ್ಯಾರೆಗ್. ಅನು ಶೆಟ್ರು ಮೂರು ಮೂಲುಲ್ಲೇರು ಬಚ್ಚಿನಿ ಗ್ಯಾರೆಗ್. ಹ್ಞೂ, ಅರೆ ಕಡೆ ಜಗ್ಗು ಸ್ವಾಮಿಗೆ ಇನ್ನು ನನ್ನ ಊರು ಊರು ಆಪುಣ ತೇನಾಲ ಇಂದಿನಾಗೆ. ಏರು ಏರ ವಾಕುನು, ಏರ ವಾಕುನಿ, ಎನ್ನ ಮೆಗ್ದಿಗೆ ಏರ ವಾಕುನಿ ಅಲ್ಲ ಕೂಡ ಬತ್ತಿಗೆ ಏನ್ರೆ ಅವೇನು ತಿಲ್ಲೆ ಸಾಮಾನ್ಯ ಮೂಲು ಮೂಲು ಅಪ್ಪು ಬರೀ ಗಿಡೆ. ಅವು ಫಸ್ಟ್ ತಿನ್ಲೆ, ಬಾಯಿ ಡಿಪ್ಪುನ ತಿನ್ಲೆ ಮಲ್ಪುತುಲ ಹನುಮಂತಲಕ. ಹಾಂ, ಜಾಸ್ತಿ.
ಬೇಡವಾ? ಚೂರು ಮಾಡವ.
ಅವು ಇನ್ಯಾವ ಬಲಸದ್ದು? ಆಚಿ ಆಚಿ. ಅಲ್ಲೇ ಓಪನಿತ್ತು ತಿರ್ತು. ಅನು ಫಸ್ಟ್ ಟೈಮ್ ಅನು ಬಲಸಂದುಳ್ಳಲ್ ಏರ್.
ಮುಕುಲು ಲೇಟ್ ದಾದೆ.
ವಿಡಿಯೋ ಮಲ್ಪೊಚ್ಚಿದೆ ಬಂಜಿ ಬೇನೆ ಅಪ್ಪು ಎಷ್ಟು ಜನ ತೂಪೇರ್ ದಾನ್ನ ಇನ್ನು.
ಅವು ಈ ತಿಂದು ನೆಕ್ಕು ಪೂರ ಪೋದಾಯ್ ಬೊಕ್ಕ ತೂಪಿ.
ಕೂಡ ಎಲ್ಲ ತಿನ್ಪು ಜನ.
ಆ? ಅವು ಈರ್ನ ಪೂರ ಬರ್ಪಿನ್ ಬೊಕ್ಕ ತಿಂದಾದ ಅವು ಪೋದು.
ಅಲ್ಲಿ ಬಲಸಂದಿಲ್ಲಲ್ಲ ಅಂದ. ಅಲ್ಲಿ ವರ್ತಿ ಬಲಸಂದಿಲ್ಲಲ್ಲ ಐಕೆ ಪನ್ಯಾರ್ ಸುಮ್ಮನೆ ಮಾತ ಜವ ಚಪಾತಿ ತಿನ್ಪಿನ ಅವು ತಿನ್ಲೇನು ಪನ್ನ ಜವನ ಎಲ್ಲ ಬಳಸ್ತಿರತ್ತ ಐಕ್ ಚಪಾತಿ ತಿನ್ಲೇನು.
ಯವ್ವಾ. ಅಂದ್ ಯಾನ್ ಅಂಚನೆ ಮಾಡು, ಯಾನ್ ಸೆನ್ಸರ್ಲ ಮಾಡುಜಿ, ದಾಲ ಮಾಡುಜಿ, ಅಂಚನೆ ಮಾಡುವ.
ಅಂಚ ಅಕುಲು ತೂಯಿನ ಅಕುಲು ಏನು ತಿನ್ನಕ್.
ಶೀ.
ನಿಗ್ಲೆ ಆತರ ತಾನೆ.
ಪ್ಲೇಟ್ ಹತ್ತು ಪಾಲ ಮಾತೆರೆಗ್ಲ ಬಲಸಿದ್ದು ಕಡೆಕ್ ಪುಲ್ದೀರ್ ಉಲಿಪೇರ ಅಂದಿತ್ತು.
ಇದನ್ನ ವಿಡಿಯೋ.
ಆ ನನ್ನ ಆತಿಜಿ ವನಸ್ಸು ತೂಪಿಂದುಲೆಗಿ ಫಸ್ಟ್ ಇಯರ್ ನಮ್ಮ ಈ ಸೈಡ್ 10 ದಿನ ಎಂದಿಪ್ಪುಲಿ.
ಆವಟ್ ಬಲೆ ನನಗೆ ಅರ್ಧ ಬಿಡ್ಲಿ ಅಮ್ಮ.
ನನ್ನಲ್ಲ ಮಾಡ್ಲೆ.
ಅಯ್ಯೋ, ಅಯ್ಯೋ, ಅಯ್ಯೋ.
ಇನಿ ಪಾಯಸ ತಿಂದು ದೂರ ಪೋಯರಂಡು.
ಪಾಯಸ ತಿಂದು ಫಸ್ಟ್ ಬೋಬಿನ ಅಂಚಿನ ಬೇಲೆ ಚಿಚ್ಚಿ ಮಂತಾರೆ.
ತೋಚ್ಪಲ್ಲೆ ಎಂಗ ತಿಂತೀನಿ ಅಲ್ಲ ಅಲ್ಲ ಆರ್ ತೋಚ್ಪಾಯರು ತಿನ್ನ ಅಂಚೆ ಪಾಡಾನ.
ಪಾಯಸ ಇಷ್ಟ.
ದಾಲ್ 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 ಮುಂಗು ದಾಲ್ ಅವೇ ಪದಂಗಿ ಸಲ ಅವೇ ಮುಂಗು ದಾಲ್.
ತೂಲ ಅನ್ನಡ ಕಲ್ಪು ತಿನ್ಪಿನ ಎಂಚ. ಅಲ್ಲ ಚೂರು ದೇವಸ್ಥಾನ ಚೂರು ದೇವಸ್ಥಾನ.
ಏರಿಗೆ ಹೆಂಗ್ ಬಚ್ಚಿ.
ಶೇರ್ ಮಲ್ಪು ಈ ಮೆಕ್.
ಮೇರ್ತಲೆ ಲಾಸ್ಟ್ ಬರ್ತದೆ. ನಿಕ್ಲಕ್ಕೆ ಏಂದಿಜ್ಜಿ. ಬರ್ತೀನಿ ಆಯ್ನ ಆಯ್ನ ಕೊರ್ನಿ ಬೈಕ್.
ನನ್ನ ಕೊರ್ಪು ಜಲಾಲ್, ನನ್ನ ಕೊರ್ಪು ಜಲಾಲ್ ತಿಟ್ಟು
ಬುದುಕ ಮುಸುಂಟು ñಕ್ಕೆ ಪೋಯರ ಎಂತ ಬರ್ತ ದಾದಾ ಅಂದ್ರೆ ದಾದಾ ಅಲ್ತಿ.
ಇರುವೆರಪ್ಪ ಜುಂಬು ಜುಂಬುದು.
ಆ.
ಕನ್ನಡ ಆರ್ನ ಮೊಬೈಲ್ ರೆಂಟ್ ಕೊರ್ತಿನ ಏಕೈಕ ವ್ಯಕ್ತಿ ಅನು. ರೆಂಟ್ ಕೊರ್ತಿನ ವ್ಯಕ್ತಿ mobile. Hi, iPhone, iPhone. Hari Om, Hari Om ಬಲ್ಲೆ, ಹರಿ ಓಂ ಬಲ್ಲೆ.
ಅರೆ ಬಾಡಿ.
ಮಕ್ಕಳು ಬೇಲೆ ಅಂತ ಒಂದುಲ್ಲಿ ನಿಂಕಿತ್ತೆ ಪನ್ಪೆರ ಜಾಸ್ತಿ ಇದ್ದ ಬುಲಿಪುನು ಬುಲ್ತೊಂದುಲ್ಲಿ ಬುಲಿಪುನ ಬುಲ್ತೊಂದುಲ್ಲಿ. ಈರು ಫೋಕಸ್ ಆವೊಂದಿಲ್ಲ, ಅಕ್ಲು ಪೂರ ಬ್ಲರ್ ಆವೊಂದುಲ್ಲಿ. ತುಲಿ ತುಲಿ ಬುಡಿಪುನ ತುಲಿ ಮೇರೆ ಫೋಕಸ್ ಮಲ್ಪ ಫುಲ್ ಬ್ಲರ್. నేను ತಾರೆ ಫೋಕಸ್ ಮಾಡ್ತಾರೆ, ಬ್ಲರ್ ಆಯ್ತು. ಎನ್ನತ್ತ ಅನುನ ಮೊಬೈಲ್. ಪಾತೆರ್ಲಿ. ಹಾಯ್. ಅರ್ಥ ಎನ್ನಲ್ಲ ತೆಪ್ಪೆ. ಅತ್ತಿಗೆ ಅಲ್ಲಿರಿ.
ಬಾಬಿ ಅಲ್ಲಿ.
ಬಲಿಡೆ ಆರ್ ಬರ್ಪುಜೆ ಓನಕ ಬರ್ಪುಜೆ. ಹಾಯ್. ಅರ್ಜೀಸ್ ಊರಂತ ಒಂದಿರಿ ಸಾವಿನ ಪೋಪಿನ ತುಯರೆ ಮೋಲ್ದುಲೆ ಎಂಕ್ ಬಾಡಿಗೆ ಕೊಡ್ತೀನಿ ಮೇರ್.
ಬಾಡಿಗೆ ಬನ್ನ ಕಾಸು.
ಪನ್ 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 ದಾದಾ ದಾದಾ ಎನ್ನ ಫ್ರೆಂಡ್ ಅತ್ತ ಮರಾಡು ಫಸ್ಟ್ ಬೊಕ್ಕ ಕೊರ್ಪ ಅಂದ್ ಎಣ್ಣೆ ರಂಚೆನೆ ಪಂಪಿನ ಜಿದೆ ಬೊಕ್ಕಡ ಲಾಟ್. ಎನ್ನ ರೆಂಟ್ ರೆಂಟಿಗೆ ಮೇರ್ನ ಕೈ ಹಿಡ್ದು ದೆತ್ತೊನ್ನಿ ಮೇರ್ನ ಮೊಬೈಲ್ ಇಂಚಿತುಲ.
ಒಂದ್ಸಲ ಕೊರಿಯಡ.
ಒಂದ್ಸರಿ ಇಂಕ್ ಬರಡು ಫಸ್ಟ್. ಎಂತ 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 ಹೇಳು, ಕ್ಲೀನ್ ಬರ್ಪುಂಡು ಬಂದು.
ಎಂತೆಲ್ಲ ಕ್ಲೀನ್ ಬರೋದಿಲ್ಲ ಇದು.
ಕ್ಲೀನ್ ಇಜ್ಜಿ ಬಂತು.
ಇದಕ್ಕೆ ಮಾತ್ರ, ಇದು ಮಾತ್ರ.
ಕೃಷ್ಣ ಸುಂದರ ಅತ್ತೆ.
ಸ್ವಾಮಿ ಪಿದಯ್ಯೇರು ಪೂರ ಮಲ್ಲೆಕ್ ಕಿಶೋರ್ ಕಿಶೋರಣ್ಣ ವೀಡಿಯೋ ಡೆಂಗು ಅವಳು.
ಮೇರ್ ಮೇರ್.
ವನಿತಕ್ಕ ಕೈ ಬಿಡಚ್ಚಿ. ಬಲಿ ಯಾನ್ ತಟ್ಟೆ ಬಲಿ ಬಲಿ. ಬುಲ್ತುದಿನಿ ಮೇರ್ನ ಮೇರ್ನ ಪುಲ್ಲಿ ವನಿತಕ್ಕನ ಮೇತ ಮೇನಂದು ಆಲ್ಬೋನ ಬೇ ಬುಲ್ತುದಿನ ವಾ ಬೊಬ್ಬೆ ವಾ.
ಎಲ್ಲ ಬುಲ್ತಿಜಾರ?
ಬರ್ಪುಜರ ಬೇಗ.
ಲಾಸ್ಟ್ ಇಯರ್ ಬುಲ್ತಿದ್ದೀರಿ, ಬುಲ್ತಿದ್ದೀರಿ. ನಾ ಮಕ್ಕಳು ತಾಳೆ ತಿನ್ಪಿನಿ ಬರ್ಸ ಹಾಕ್ಪುಣ ಅದ ಆಯ್ತು ಲೆಗೆ ಎಂಚಪ್ಪು ಮಕ್ಕಳು ಇಂದೇ ತಾರೈ ತಿನ್ನೊರ್ಚಿ ಮದಿಮೆಗಾನ ಬರ್ಸ ಹಾಕ್ಪುಂಡು. ಎನ್ನ ಐಫೋನ್ ಎಗಡ್ ಬನ್ನಿ ಆತ ಅದೇ ಎನ್ನ ಐಫೋನ್ ಬರ್ಸ ಮೇರಣ ಮಲ್ಲಜಿ ತಿನ್ನಾಡು. ನಿಗ್ಲು ಪೂರ ತಿಂಡ ಬರ್ಸ ಹಾಕ್ಪುಂಡು ಮದಿಮೆ. Pro Max, Pro Max.
Charge G ಯಾವ.
ಕೃಷ್ಣಣ್ಣಗೆ ಸಾಕ್ಷಿ ಪೂರ ತೂಲೆ ಮೂಲು ಒಯ್ದು ಬಾರ್ದೇರು, ಮೂಲೊಂಜಿ ತೊಟ್ಟೆ ಕೊಡ್ತೇರು, ಮೇರಂಜಿ ಪ್ರಸಾದ ಪಟ್ಟೊಂದುಲ್ಲೇರು. ಕಾಂತಣ್ಣ ಶ್ರೀ, ಕಾಂತಣ್ಣ ಶ್ರೀಗೆ ಇದೇ ಒಟ್ಟಿಗೆ ಬಾಬಾ.
ಏನ್ ಕೊರಿಯ ಕೊರಿಯ ನಾಸದ ಕೊರಿಯ.
ಪತೀತ ಪತೀತ ಜೂಯ ಮೆಲ್ಲ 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 ಜಯಶಾಲಿಯಾಗಿ ಬನ್ನಿ. Happy journey. ಕೋಡೆ ದೆಕ್ಕಿನ ಬಾಜ್ಯದನ್ನೇ ಕೂಡ ಕೂಡ ದೆಕ್ಕ ಒಂದುಲ್ಲೇರು. All the best.
Thank you.
Happy journey. Cup ಹಿಡ್ಕೊಂಡು ಬನ್ನಿ, ಪಾರ್ಟಿ ಬೇಕು ಮತ್ತೆ. ಅಲ್ಲೇ ಅತ್ತಿಗೆ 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 ಬೇಲೆ ಅಂತಂದುಲ್ಲೇರು, ಕುಡಂಜಿ ಅತ್ತಿಗೆ ಮ್ಯಾಚ್ಗೆ ಬರ್ತೀರಿ.
ಮುನಿಗಿತ್ತು ಬೇಲೆ ಉಂಡು ಗೊಬ್ಬರ ಬೇದಾಡ್ದು.
ಮಕ್ಕಳು ರಡ್ಡು ಜನ ತೂಲ ಎಂಕೊಂಜಿ ಕೊರ್ಪಾರ ಅಣ್ಣ ಮೆಗ್ದಿ ರಡ್ಡು ಜನ ಕೊರ್ಪುಜೇರು ತೂಲಗೆ ಅಲ್ಲ ಪಾಪ ಆಯ್ ಆಯ್ ಕೊಡ್ತಾರ ಎಂಕು ಕೊಡ್ತಿದ್ದಾರೆ ಎಣ್ಣೆ ಅವು ಮೊಕ್ಕಲು ವೈತು ಪಾಡ್ದಿನ ಅಕುಲು ಐದು ಆಲಿಜ್ಜೆ ತೊಟ್ಟೆ ಪೂರ ದೆತ್ತೇರ ಅಕುಲು.
ಈ ವಿಡಿಯೋ ಅಂತ.
ಕೃಷ್ಣಣ್ಣ ಸಾಕ್ಷಿ ತಪ್ಪು ಅಚ್ಚ.
ಹೆಂಗೆ ಯುಗಾದಿಗೆ ಬರ್ಪಣಿಗೆ ಐಫೋನ್ ಪಾಯಸ ತಂದು ಬರ್ಪುಂಡು. ಆರ್ ಐಫೋನ್ ದೆತ್ತು ಬರ್ಪೆ ಪಂಡೇರ್ ಯುಗಾದಿಗ್. They clarity ಇಜ್ಜಿ, ಸತ್ಯ ಕ್ಲಾರಿಟಿ ಇಜ್ಜಿ ಮೊಬೈಲ್. ನಿಕ್ಲೆಗೆ ಎಲ್ಲ ಪೇಮೆಂಟ್ ಬರೋಡ 50,000 ಮುಟ್ಟ. ಇರೇಗೆ ಇರೇಗ್ ಏ ಪೇಮೆಂಟ್ ಬರೋಡ ಹಿಂಗೆ ಐಫೋನ್ ದೆತ್ತು ಬರ್ಲೆ. ಇಂಚಂಡು ಡೆಕೋರೇಷನ್.
ಸೊ ಅವೇ ದಿನ ಬಯ್ಯಡ್ ಕಿನ್ನಿಕಂಬ್ಲ ರಾಧಾಕೃಷ್ಣ ಭಜನಾ ಮಂದಿರಡ್ಲ ವರ್ಧಂತಿ ಉತ್ಸವದ ಪ್ರಯುಕ್ತ ಎಂಕ್ಲ ನಮ್ಮ ಕಜಪದವುದ ಭಜನೆ ಇತ್ತಂಡು. ಸೊ ಅಡೆಗ್ ಪೋಯ 6 ಗಂಟೆ ಆನಗ ಅಡೆಗ್ ಪೋಯ. 4:15 ಆನಗ ಸ್ವಾಮಿನಕ್ಲು ಮಲೆಗ್ ಪೋಯೆರ್. ಐಡ್ದ್ ಬೊಕ್ಕನೆ ಎಂಕ್ಲು 6 ಗಂಟೆ ಆನಗ ಭಜನೆಗ್ ಪೋದು 7:30 8 ಗಂಟೆ ಆನಗ ಇಲ್ಲಡೆ ವಾಪಸ್ ಬತ್ತೀನಿ.
ಭಯಭಕ್ತಿ ಕಣ್ಣಾನಿಕೆ ಇರಚೇತ್ರಳು.
ಭಯಭಕ್ತಿ ಕಣ್ಣಾನಿಕೆ
ಭ್ರಮರಾಂಬಿಕೆ ಕಾಪುಗೆ ಕಟಿಲ ತನುಟು.
ಎನ್ನ ಬಿಟ್ಟೆ ಲೈಟ್ ಇಜ್ಜಿಂಡ ಎಂಚ ದಾದ ಅಲ್ಪೆ ಬಂದು ತೂಕ ಬಂದು ಲೈಟ್ ಆಫ್ ಮಲ್ತದಿನಿ. ಸೊ ಆಯನ ಎಕ್ಸ್ಪ್ರೆಷನ್ ತೂಲೆ.
ದಾದೇನು ದಾದೇನಪ್ಪು ದಾದೇನು?
ಸ್ಟಾಪ್ ಕೊಡು, ಪಾಸ್ ಕೊಡು.
ನಾನು.
ಪುಕ್ಕೆಲಿಯ ಪುಕ್ಕೆಲು ಮಲ್ಲ ಪುಕ್ಕೆಲೆ. ಅಯ್ಯ ಅಯ್ಯ ಅದೇ ಬತ್ತಿ.